ನಮಸ್ತೆ ಫ್ರೆಂಡ್ಸ್, ಈ ದಿನ ನಾನು ಹವ್ಯಾಸ ಎಂದರೇನು ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ಸರಳವಾಗಿ ಮಾತನಾಡಲಿದ್ದೇನೆ. ಹವ್ಯಾಸ ಎಂಬ ಪದವು ವಿಶಾಲವಾದ ಅರ್ಥವನ್ನು ಹೊಂದಿದೆ. ವ್ಯಕ್ತಿಯಿಂದ ವ್ಯಕ್ತಿಗೆ, ಕಾಲದಿಂದ ಕಾಲಕ್ಕೆ ಇದರ ಅರ್ಥ ಬೇರೆ ಬೇರೆ ಎನಿಸಿದರೂ ಸಹ ಮೂಲ ಭಾವನೆ ಬದಲಾಗುವುದಿಲ್ಲ. ಹಾಗಾಗಿ ಬಿಡುವಿನ ವೇಳೆಯಲ್ಲಿ ಮಾಡುವ ಚಟುವಟಿಕೆಗಳನ್ನು ಹವ್ಯಾಸ ಎನ್ನುತ್ತೇವೆ. ಇನ್ನೂ ಬಿಡಿಸಿ ಹೇಳುವುದಾದರೆ, ಹಂತ ಹಂತವಾಗಿ ಕ್ರಮಬದ್ಧವಾಗಿ ಶಿಸ್ತಿನಿಂದ ಕಲಿತ ಯಾವುದೇ ಚಟುವಟಿಕೆಗಳನ್ನು ಬಿಡುವಿನ ವೇಳೆಯಲ್ಲಿ ಸದುಪಯೋಗಪಡಿಸಿಕೊಳ್ಳುವ ಕಲೆಯನ್ನು ಹವ್ಯಾಸ ಎನ್ನುತ್ತಾರೆ. ಹವ್ಯಾಸಗಳು ಕೆಲವರ ಜೀವನದಲ್ಲಿ ವೃತ್ತಿಯಾಗಿ ಬರಬಹುದು, ಇನ್ನು ಕೆಲವರಿಗೆ ಪ್ರವೃತ್ತಿ ಅಂದರೆ ಉಪವೃತ್ತಿಯಾಗಿ ಬರಬಹುದು. ಹವ್ಯಾಸಗಳಲ್ಲಿ ಎರಡು ವಿಧಗಳಿವೆ: ಒಳ್ಳೆಯ ಹವ್ಯಾಸಗಳು ಮತ್ತು ಕೆಟ್ಟ ಹವ್ಯಾಸಗಳು. ಒಳ್ಳೆಯ ಹವ್ಯಾಸಗಳು ಎಂದರೆ ಬೇರೆಯವರಿಗೆ ಮತ್ತು ತನಗೆ ತೊಂದರೆಯನ್ನು ಉಂಟು ಮಾಡದಂತಹ ಚಟುವಟಿಕೆಗಳು. ಉದಾಹರಣೆ ಓದುವುದು, ಚಿತ್ರಕಲೆ, ನೃತ್ಯ, ಸಂಗೀತ ಇತ್ಯಾದಿ. ಎರಡನೆಯದು ಕೆಟ್ಟ ಹವ್ಯಾಸಗಳು. ಕೆಟ್ಟ ಹವ್ಯಾಸಗಳು ಎಂದರೆ ತನಗೆ ಮತ್ತು ಇತರರಿಗೆ ಅಂದರೆ ಬೇರೆಯವರಿಗೆ ಇಬ್ಬರಿಗೂ ಹಾನಿಯನ್ನು ಉಂಟು ಮಾಡುವಂತಹ ಚಟುವಟಿಕೆಗಳು. ಉದಾಹರಣೆಗೆ ಕಳ್ಳತನ ಮಾಡುವುದು, ಸುಳ್ಳು ಹೇಳುವುದು, ಮೋಸ ವಂಚನೆ ಮಾಡುವುದು, ದರೋಡೆ ಮುಂತಾದವುಗಳ ಕೆಲಸದಲ್ಲಿ ಭಾಗಿಯಾಗುವುದು, ದೇಶದ್ರೋಹ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುವುದು ಇತ್ಯಾದಿ ಇತ್ಯಾದಿ. ಒಳ್ಳೆಯ ಹವ್ಯಾಸಗಳನ್ನು ವಿದ್ಯಾರ್ಥಿ ಜೀವನದಲ್ಲೇ ಬೆಳೆಸಿಕೊಳ್ಳಬೇಕು. ನಾವು ವಯಸ್ಸಿನಲ್ಲಿ ದೊಡ್ಡವರಾದಂತೆ ಹವ್ಯಾಸಗಳು ಸಹ ಬೆಳೆಯುತ್ತಾ ಹೋಗುವುದರಿಂದ ನಮಗೆ ನಾವು ಕಲಿತ ಹವ್ಯಾಸದಲ್ಲಿ ನೈಪುಣ್ಯತೆ, ಕೌಶಲ್ಯತೆ ಜಾಸ್ತಿ ಆಗುತ್ತದೆ. ಡಿ ವಿ ಜಿ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳಿದ್ದಾರೆ, ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಅಂದರೆ ಬದುಕು ಜೀವನ ನಮ್ಮದು, ಆದರೂ ಜೀವನದಲ್ಲಿ ಬರುವ ಘಟನೆಗಳ ಬಗ್ಗೆ ನಮಗೆ ತಿಳಿದಿರುವುದಿಲ್ಲ. ಬದುಕಿನಲ್ಲಿ ಕಷ್ಟ ಸುಖ, ನೋವು ನಲಿವು ಸರ್ವೇ ಸಾಮಾನ್ಯ. ಬಂದದ್ದನ್ನು ಬಂದ ಹಾಗೆ ಸ್ವೀಕರಿಸಿ ಜಾಣ್ಮೆಯಿಂದ ಮುನ್ನಡೆಯುವ ಎದೆಗಾರಿಕೆ, ಶಿಸ್ತು, ಸಂಯಮಗಳನ್ನು ಹವ್ಯಾಸಗಳು ಕಲಿಸುತ್ತವೆ. ಉದಾಹರಣೆಗೆ ಓದುವುದು, ವಾರ್ತಾಪತ್ರಿಕೆ, ಕತೆ, ಕಾದಂಬರಿ ಮತ್ತು ಪತ್ರಿಕೆಗಳು, ಚಿತ್ರಕಲೆ, ಸಂಗೀತ, ನೃತ್ಯ, ಹೊಲಿಗೆ, ಅಡುಗೆ ಮಾಡುವುದು, ಅಲಂಕಾರಿಕ ವಸ್ತುಗಳನ್ನು ತಯಾರಿಸುವುದು, ಹೂತೋಟ ಮಾಡಿ ಗಿಡ ಬೆಳೆಸುವುದು, ಕ್ರೀಡೆಗಳು, ಪ್ರವಾಸ ಹೋಗುವುದು, ಕವಿತೆ ಕಾದಂಬರಿ ಬರೆಯುವುದು, ಯೋಗ ಪ್ರಾಣಾಯಾಮ, ಆಧ್ಯಾತ್ಮಿಕ ಚಿಂತನೆ ಬೆಳೆಸಿಕೊಳ್ಳುವುದು, ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದು ಇತ್ಯಾದಿ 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 ಹಲವಾರು ಹವ್ಯಾಸಗಳು ಇವೆ. ಈಗ ಈ ಹವ್ಯಾಸಗಳಲ್ಲಿ ನಾವು ಈ ದಿನ ಸಂಗೀತ ಮತ್ತು ನೃತ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಸಂಗೀತ ನೃತ್ಯ ಕಲಿಯುವುದರಿಂದ ನಾವು ವಯಸ್ಕರಾದಾಗ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಂತಹ ಘಟನಾವಳಿಗಳಿಗೆ ಅನುಸಾರವಾಗಿ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಕಾರ್ಯಕ್ರಮವನ್ನು ಕೊಡಬಹುದು, ಆಸಕ್ತರಿಗೆ ತರಗತಿಯನ್ನು ತೆಗೆದುಕೊಳ್ಳಬಹುದು. ಇದರಿಂದ ಲಾಭ ಏನು? ಸಂಗೀತ ನೃತ್ಯ ಕಲಿಯೋದ್ರಿಂದ ಇದರಲ್ಲಿ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಯೋಗಾಭ್ಯಾಸವನ್ನು ಕಲ್ತಿರ್ತೇವೆ. ಇದರಿಂದಾಗಿ ಆರೋಗ್ಯ ವೃದ್ಧಿಯಾಗುತ್ತದೆ. ಸಂಗೀತ ನೃತ್ಯ ಎರಡರಲ್ಲೂ ಕೂಡ ಆಧ್ಯಾತ್ಮಿಕ ಚಿಂತನೆಗಳಿರೋದ್ರಿಂದ ಮನಸ್ಸಿಗೆ ಶಾಂತಿ ಸಂತೋಷ ಸಿಗುತ್ತದೆ. ಸಮಾಜದಲ್ಲಿ ಸ್ಥಾನಮಾನ ಗೌರವ ಇತ್ಯಾದಿ ಸಿಗುತ್ತದೆ. ಪ್ರಸಿದ್ಧಿಯಾಗಬಹುದು. ಆರ್ಥಿಕವಾಗಿಯೂ ಕೂಡ ಭದ್ರತೆ ಸಿಗುತ್ತದೆ. ನಮ್ಮ ಸಂಸ್ಕೃತಿಯ ಕೆಲವು ಅಂಶಗಳನ್ನಾದರೂ ನಾವು ಮುಂದಿನ ಜನಾಂಗಕ್ಕೆ ತಿಳಿಸಿಕೊಡಬಹುದು. ಶಿಸ್ತು, ಎದೆಗಾರಿಕೆ, ಛಲ, ಸನ್ನಿವೇಶಕ್ಕೆ ಹೊಂದಿಕೊಳ್ಳುವಂತಹ ಸ್ವಭಾವ ಬೆಳೆಸುತ್ತದೆ. ವ್ಯಕ್ತಿತ್ವ ವಿಕಸನವಾಗುತ್ತದೆ. ಅದೇ ರೀತಿ ಇನ್ನೊಂದು ವಿವರಿಸೋದಾದರೆ, ಹೂತೋಟ ಮಾಡಿ ಗಿಡ ಬೆಳೆಸೋದನ್ನು ಇಟ್ಕೊಳ್ಳಿ. ಹೂತೋಟ ಮಾಡಿ ಗಿಡ ಬೆಳೆಸೋದ್ರಿಂದ ಏನಾಗುತ್ತೆ? ಗಿಡಗಳನ್ನು ನಾವು ನಟ್ಟು ಅದು ಚಿಗುರೊಡೆದಾಗ ನಮ್ಮ ಮನಸ್ಸಿಗೆ ಭಾವನಾತ್ಮಕವಾದಂತಹ ಒಂದು ರೀತಿಯ ಸಂತೋಷ ಸಿಗುತ್ತದೆ. ಇನ್ನು ಹೂ ಅರಳಿದಾಗಂತೂ ನೋಡಿ ನೋಡಿ ಮನಸ್ಸಿಗೆ ಸಂತೋಷವಾಗುತ್ತದೆ. ಮುಂದೆ ಜೀವನದಲ್ಲಿ ನಮಗೆ ಇವಾಗ ಎಲ್ಲಿ ನೋಡಿದ್ರೂ ಕೂಡ ಕೆಲಸ ಸಿಗುವಂಥದ್ದು ತುಂಬ ಕಷ್ಟ ಎನಿಸುತ್ತಿರುವ ಸಂದರ್ಭದಲ್ಲಿ ನಾವು ತೋಟಗಾರಿಕೆಯಲ್ಲಿ ಪ್ರಾವೀಣ್ಯತೆಯನ್ನು ಪಡೆದದ್ದೇ ಆಗಿದ್ದರೆ ನಾವು ನರ್ಸರಿಗಳನ್ನು ಮಾಡಬಹುದು. ಅಲ್ಲಿ ಬೇರೆ ಬೇರೆ ಥರದ ಗಿಡಗಳನ್ನು, ಕಸಿ ಕಟ್ಟುವಿಕೆಗಳನ್ನು ಪ್ರಯೋಗಿಸಿ ಹೊಸ ಹೊಸ ಗಿಡಗಳನ್ನು ಮತ್ತು ಹೊಸ ಹೊಸ ಹೂ ಬಿಡುವ ಗಿಡಗಳನ್ನು ಮಾಡಿ ಮಾರ್ಬೋದು. ಇದು ಕೂಡ ಮನಸ್ಸಿಗೆ ಸಂತೋಷವನ್ನು ಕೊಡುವಂಥದ್ದು. ಇನ್ನು ಪ್ರವಾಸ ಹೋಗುವುದು ಕೂಡ ಒಂದು ಹವ್ಯಾಸ. ದೇಶ ಸುತ್ತು ಕೋಶ ಓದು ಅಂತ ಹೇಳ್ತಾರೆ. ಹೀಗೆ ದೇಶ ಸುತ್ತು ಕೋಶ ಓದೋದ್ರಿಂದ ಏನಾಗುತ್ತಂದರೆ ಜ್ಞಾನಾರ್ಜನೆ ಆಗುತ್ತೆ, ಮನಸ್ಸಿಗೆ ಸಂತೋಷ ಸಿಗುತ್ತದೆ. ಬೇರೆ ಬೇರೆ ನಾಡಿನಲ್ಲಿ ಅಥವಾ ದೇಶದಲ್ಲಿ ಅಥವಾ ಪ್ರದೇಶಗಳಲ್ಲಿ ಇರುವಂತಹ ಜನ, ಅವರ ಭಾಷೆ, ಉಡುಗೆ ತೊಡುಗೆ, ಅಲ್ಲಿಯ ಆಹಾರ ಸಂಪ್ರದಾಯ ಇತ್ಯಾದಿಗಳನ್ನು ನಾವು ಕಲಿತಂತಾಗುತ್ತದೆ. ಎಲ್ಲವನ್ನೂ ನಾವು ಪುಸ್ತಕದಲ್ಲಿ ನೋಡಿ ಕಲಿಯುವುದಕ್ಕಿಂತ, ಓದಿ ಕಲಿಯುವುದಕ್ಕಿಂತ ನೋಡಿ ಕಲಿತ್ರೆ ನಮಗೆ ಅದರಿಂದ ಸಿಗುವಂತಹ ಆನಂದ ಬೇರೆ. ಹೀಗೆ ಹವ್ಯಾಸಗಳು ಮನಸ್ಸಿಗೆ ಶಾಂತಿ, ನೆಮ್ಮದಿ, ಆನಂದ, ಸಂತೋಷ, ಏಕಾಗ್ರತೆ, ಸಕಾರಾತ್ಮಕ ಭಾವನೆ, ಶಿಸ್ತು, ಸಂಯಮ, ಉತ್ಸುಕತೆ ತಂದುಕೊಡುವಂತಹ ಸಂಜೀವಿನಿಯಾಗಿದೆ. ಇವೆಲ್ಲ ದುಡ್ಡು ಕೊಟ್ಟು ಅಂಗಡಿಯಿಂದ ತರುವ ವಸ್ತುಗಳಲ್ಲ, ಮನಸ್ಸಿನಲ್ಲೇ ನಾವು ಕಂಡುಕೊಳ್ಳುವಂತಹ ತೃಪ್ತಿಯಾಗಿದೆ.
ಭಗವದ್ಗೀತೆಯಲ್ಲಿ ಒಂದು ವಾಕ್ಯವಿದೆ, ನಿತ್ಯ ತೃಪ್ತಿ ನಿರಾಶ್ರಿತಃ. ಅಂದರೆ ಯಾರು ಸದಾ ಸಂತೃಪ್ತಿ ಉಳ್ಳವರಾಗಿದ್ದು ಬೇರೆಯವರ ಆಶಯ ಬೇಡುವುದಿಲ್ಲವೋ ಅವರೇ ಈ ಪ್ರಪಂಚದಲ್ಲಿ ನಿಜವಾದ ಸುಖಿಗಳು, ನಿಜವಾದ ಶ್ರೀಮಂತರು ಎಂದು ಅರ್ಥ. ಹಾಗಾಗಿ ಈ ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವುದರಿಂದ ನಾವು ಸದಾ ಸಂತೋಷದಿಂದ ಇರಬಹುದು ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.